ಏನು E P four of two thousand twenty four ಅಂದರೆ ಪ್ರಜ್ವಲ್ ರೇವಣ್ಣನ ಪರವಾಗಿ ಸಲ್ಲಿಸಿದಂಥ ಅರ್ಜಿ ಪೂರ್ಣಚಂದ್ರ ತೇಜಸ್ವಿ ವರ್ಸಸ್ ಶ್ರೇಯಸ್ ಪಟೇಲ್ ಪ್ರಕರಣದಲ್ಲಿ ಶ್ರೇಯಸ್ ಪಟೇಲ್ ಅವರು, ಅಂದರೆ ಹಾಲಿ ಲೋಕಸಭಾ ಸದಸ್ಯರಾದಂಥ ಶ್ರೇಯಸ್ ಪಟೇಲ್ ಅವರು ಈ ಅರ್ಜಿ ಪೂರಕವಾಗಿಲ್ಲ, ಇದು ಈ ಅರ್ಜಿಯನ್ನು ಖರ್ಚು ಸಮೇತ ವಜಾ ಮಾಡಬೇಕು ಅಂತೇಳಿ ಅವರು ಮಧ್ಯಂತರ ಅರ್ಜಿಯನ್ನು ಕೂಡ ಸೆವೆನ್ ರೂಲ್ ಲೆವೆನ್ ಅಪ್ಲಿಕೇಶನ್ ಕೂಡ ಸಲ್ಲಿಸಿದರು. ಘನ ನ್ಯಾಯಾಲಯ ಸುದೀರ್ಘ ವಿಚಾರಣೆಯನ್ನು ಮಾಡಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಅಲ್ಲಿ ಹಲವಾರು ದಿವಸಗಳ ವಾದ ವಿವಾದಗಳ ನಂತರ ಅಂತಿಮವಾಗಿ ನಿನ್ನೆ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದಂಥ ಅರ್ಜಿಯನ್ನು ವಜಾಗೊಳಿಸಿದೆ. ಶ್ರೇಯಸ್ ಪಟೇಲ್ ಸಲ್ಲಿಸಿದಂಥ ಮಧ್ಯಂತರ ಆದೇಶವನ್ನು ಅರ್ಜಿಯನ್ನು ಪುರಸ್ಕರಿಸಿ ಪ್ರಜ್ವಲ್ ರೇವಣ್ಣವ್ರಿಗೂ ಕೂಡ ಒಂದು ದೊಡ್ಡ ಹಿನ್ನಡೆಯಾದಂಥ ಆಗಿದೆ ಇಲ್ಲಿ. ಆದರೆ ನಾವು ಸಲ್ಲಿಸಿದಂಥ Charan versus Shreyas Patel E P eight two of two thousand twenty four ಈ ಪ್ರಕರಣದಲ್ಲಿ ನಾವು ಪ್ರಮುಖವಾಗಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮತ್ತು ನೂರು ಕೋಟಿಗೂ ಅಧಿಕ ಬೆಲೆ ಬಾಳುವಂಥ ಆಸ್ತಿಯನ್ನು ಬಚ್ಚಿಟ್ಟಿದ್ದಾರೆ ಇವರು, ಚುನಾವಣೆಯಲ್ಲಿ ಘೋಷಣೆ ಮಾಡಿಕೊಂಡಿಲ್ಲ, ಹಲವಾರು ಕರಪ್ಟ್ ಪ್ರಾಕ್ಟೀಸಲ್ಲಿ ಭಾಗಿಯಾಗಿದ್ದಾರೆ ಇವರು, ಮತ್ತು ಅವರ ಪಕ್ಷದ ಪ್ರಮುಖ ನಾಯಕರ ಒಂದು ಆಡಿಯೋ ರಿಲೀಸ್ ಆಗಿದ್ದ ಸಂಭಾಷಣೆ ಸಂಬಂಧಪಟ್ಟಂತೆ ಆಡಿಯೋ ರಿಲೀಸ್ ಸಂಭಾಷಣೆ ಸಂಬಂಧಪಟ್ಟಂತೆ ಐವತ್ತು ಕೋಟಿಗೂ ಅಧಿಕವಾಗಿ ಮತದಾರರಿಗೆ ಹಂಚಿಕೆ ಮಾಡಿದ್ದಾರೆ ಅನ್ನೋದನ್ನು ಸಾಕ್ಷಿ ಸಮೇತವಾಗಿ ನಾವು ಈಗಾಗಲೇ ಸಿ ಬಿ ಐ ಪ್ರಕರಣವನ್ನು ದಾಖಲಿಸಿ ದಾಖಲಿಸಿದ್ವಿ. ನಾವಲ್ಲಿ ಸಿ ಬಿ ಐನವರು ಇನ್ವೆಸ್ಟಿಗೇಷನ್ ಮಾಡಿ ಈಗಾಗಲೇ ಕೇಂದ್ರ ಚುನಾವಣಾ ಆಯೋಗದ ವರದಿಗಾಗಿ ಕಾಯ್ತಾ ಇದ್ದಾರೆ. ಮತ್ತು ಆ ಒಂದು ಟ್ರಾನ್ಸಾಕ್ಷನ್ ಆಗಿರೋ ವಿಚಾರವನ್ನು ಕೂಡ ಮಾನ್ಯ ಹೈಕೋರ್ಟ್ ಗಮನಕ್ಕೆ ನಾವು ತಂದಿದ್ದೀವಿ ನಾವಲ್ಲಿ. ಸೊ ಈ ಎಲ್ಲ ಗಂಭೀರವಾದಂಥ ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಂಥ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ನಮ್ಮ ಅರ್ಜಿಯನ್ನು ವಿಚಾರಣೆ ಮಾಡೋಕ್ಕೆ ಯೋಗ್ಯವಾಗಿದೆ, ಶ್ರೇಯಸ್ ಪಟೇಲ್ ಸಲ್ಲಿಸಿರುವಂಥ ಮಧ್ಯಂತರ ಅರ್ಜಿಯನ್ನು ವಜಾಗೊಳಿಸಿ ನಿನ್ನೆ ಆದೇಶವನ್ನು ಮಾಡಿದೆ. ನಮಗೆ ಒಂದು ರೀತಿಯಲ್ಲಿ ಏನು ಈ ಜಿಲ್ಲೆಯಲ್ಲಿ ಈ ಭ್ರಷ್ಟಾಚಾರದಿಂದ ಬಂದಂಥ ಏನು ರಾಜಕಾರಣಿಗಳಿಗೆ ನೆಲೆ ಇಲ್ಲ ಅನ್ನೋದಕ್ಕೆ ಒಂದು ಸೂಕ್ತ ನಿದರ್ಶನವನ್ನು ನಿನ್ನೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಅದನ್ನು ತೀರ್ಪಿನಲ್ಲಿ ಪ್ರಕಟ ಮಾಡಿದೆ. ಇಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಅನರ್ಹಗೊಂಡು ಆತನನ್ನು ಆರು ವರ್ಷಗಳ ಕಾಲ ಚುನಾವಣೆಗೆ ಸ್ಪರ್ಧಿಸದ ರೀತಿಯಲ್ಲಿ ಆದೇಶವನ್ನು ಮಾಡಿ, ಮತ್ತು ಈ ಪ್ರಕರಣದಲ್ಲಿ ಭಾಳ ಗಂಭೀರವಾದ ವಿಚಾರ ಏನು ಅಂತ ಅಂದರೆ, ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣನವರನ್ನು ಕೂಡ ಅನರ್ಹ ಮಾಡಬೇಕು ಅಂತೇಳಿ ಅವ್ರಿಗೆ ನೋಟಿಸನ್ನು ಕೊಟ್ಟು ಕೂಡ ಅದು ವಿಚಾರಣೆಯನ್ನು ಕೈಗೆತ್ತಿಕೊಂಡಂಥ ಒಂದು ಆದೇಶಕ್ಕೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟಿ ಕೊಟ್ಟಿತ್ತು.
ಇಲ್ಲಿ ಭಾಳ ಪ್ರಮುಖವಾದ ಅಂಶ ಏನು ಅಂತ ಅಂದರೆ, ಪ್ರಜ್ವಲ್ ರೇವಣ್ಣನ ಗೆಲ್ಲಿಸೋದಕ್ಕೆ ಎಚ್ ಡಿ ರೇವಣ್ಣವರು ಕಳ್ಳ ಮತದಾನವನ್ನು ಮಾಡಿಸಿದ್ರು, ಅವರು ಇಂಥ ಒಂದು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಎಚ್ ಡಿ ರೇವಣ್ಣ ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಆದರೆ ಸರ್ವೋಚ್ಚ ನ್ಯಾಯಾಲಯ ತಡೆಯಾಜ್ಞೆಯನ್ನು ಕೊಟ್ಟಿತ್ತು. ಕೆಲವೇ ದಿವಸಗಳಲ್ಲಿ ಈಗ ಅದು ಸ್ಟೇ ವೆಕೆಟ್ ಆಗುವಂಥ ಚಾನ್ಸಸ್ಸು ತುಂಬ ಹತ್ತಿರದಲ್ಲಿದೆ. ಅಲ್ಲಿ ಇಲ್ಲಿ ಪ್ರಮುಖವಾಗಿ ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ಅವನು ಎಂ ಪಿ ಚುನಾವಣೆಯಲ್ಲಿ ಏನು ಎಚ್ ಡಿ ರೇವಣ್ಣವರು ಅಪರಾಧಿ ಅಂತ ಸಾಬೀತಾಗಿ ಮೂರು ವರ್ಷ ಜೈಲಿಗೆ ಹೋಗ್ಬೇಕಂತ ಏನು ಕರ್ನಾಟಕ ಉಚ್ಚ ನ್ಯಾಯಾಲಯ ಆದೇಶವನ್ನು ಮಾಡ್ತು, ಅದೇ ರೀತಿಯಲ್ಲಿ arsikere ಶಾಸಕರಾದಂಥ ಶಿವಲಿಂಗೇಗೌಡರು ಕೂಡ ಈ ಒಂದು ಹಣ ಹಂಚಿಕೆ ವಿಚಾರದಲ್ಲಿ ನೇರವಾಗಿ ಅವರೇ ಒಪ್ಕೊಂಡಿದ್ದಾರೆ. ಎರಡು ಕೋಟಿ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿರೋಂಥದ್ದು, ಯಾರ್ಯಾರಿಗೆ ದುಡ್ಡನ್ನು ಕಳಿಸ್ಕೊಟ್ಟಿದ್ದೀನಿ ತಗೊಳ್ಳಿ ಅಂತ ಕೊಟ್ಟಿರೋಂಥದ್ದನ್ನ ಈಗಾಗಲೇ ಸಿ ಬಿ ಐ ತನಿಖೆಯಲ್ಲಿ ಅದು ಸ್ಪಷ್ಟವಾಗಿದೆ ಅದು. ಸೊ ಅದ್ರ ಈಗಾಗಲೇ ಚುನಾವಣಾ ಆಯೋಗಕ್ಕೆ ಅವರು ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಆ ಪತ್ರ ಇನ್ನು ಕೂಡ ಏನು ಅಲ್ಲಿಂದ ಉತ್ತರವನ್ನು ಬಂದಿಲ್ಲ ಅಲ್ಲಿ. ಈಗ ಆ ಒಂದು ಬೇಸನ್ನು ಕೂಡ ನಾವು ಈಗ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ತನಿಖೆಯ ಸಂದರ್ಭದಲ್ಲಿ ಒಂದು ನಾವು ಪ್ರೊಡ್ಯೂಸ್ ಮಾಡೋಂಥ ಸಾಧ್ಯತೆಗಳು ಅತಿ ಹೆಚ್ಚಿದೆ ಅಲ್ಲಿ. ನಾನು ಈ ರಾಜ್ಯದ ಜನತೆಗೆ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಏನು ಪಡ್ತೀನಿ ಅಂತ ಅಂದ್ರೆ, ಪ್ರಬಲ ಕುಟುಂಬಗಳು ರಾಜಕೀಯದಿಂದ ಹೊರ ಉಳಿತೇವೆ ಅನ್ನೋದು ನಮಗೆ ಒಂದು ಆಶಾಭಾವನೆ ಇದೆ. ಕಾರಣ ಏನು ಅಂತಂದರೆ, ಈಗಾಗಲೇ ರೇವಣ್ಣ ಮತ್ತು ರೇವಣ್ಣನ ಮಕ್ಕಳು ಅಂದರೆ ಇಬ್ಬರು ಮಕ್ಕಳು ಪ್ರಜಾಪ್ರತಿನಿಧಿಗಳಾಗಿರೋದ್ರಿಂದ ಇಬ್ಬರನ್ನು ಕೂಡ ಅನರ್ಹ ಮಾಡಬೇಕು ಅಂತ ನಾವು ಹಾಕಿರೋ ಸಲ್ಲಿಸಿ ಅರ್ಜಿಗಳು ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಅಂತಿಮ ಘಟ್ಟದಲ್ಲಿದ್ದಾವೆ. ಕಾಲ ವಿಳಂಬ ಆಗಿರ್ಬೋದು, ನಾನು ಜನರಿಗೆ ನಾನು ಅದನ್ನು ಸ್ಪಷ್ಟೀಕರಣ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕಂತಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ತಗೊಳ್ಳೋ ತೀರ್ಪಿಗೆ ನಾವೆಲ್ಲ ತಲೆ ಬಾಗಬೇಕಾಗ್ತದೆ. ಅಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೀರ್ಪು ಹೊರಗೆ ಬಂದರೂ ಕೂಡ ಇಪ್ಪತ್ತೈದು ಆದರೂ ಕೂಡ ಸುಪ್ರೀಂ ಕೋರ್ಟಿಂದ ಹೊರಗೆ ಬಂದಿಲ್ಲ ತೀರ್ಪು. ಅದು ಕೆಲವು ಹಲವಾರು ಕ್ವಶನ್ಗಳಿದ್ದಾವೆ ಅದರಲ್ಲಿ. ಆದರೆ ಈಗ ಸುಮಾರು ಹತ್ತು ಹನ್ನೊಂದು ಬಾರಿ ವಿಚಾರಣೆ ಕೂಡ ಸುಪ್ರೀಂ ಕೋರ್ಟ್ ನಡೆದಿದೆ. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ತೀರ್ಪು ಕೂಡ ಹೊರಬರುವಂಥ ಸಾಧ್ಯತೆ ಇದೆ ಇಲ್ಲಿ. ಇದರಲ್ಲಿ ಪ್ರಜ್ವಲ್ ರೇವಣ್ಣ, ಎಚ್ ಡಿ ರೇವಣ್ಣ ಮತ್ತು ಸೂರಜ್ ರೇವಣ್ಣವರು ಕೂಡ ರಾಜಕೀಯದಿಂದ ಆರು ವರ್ಷಗಳ ಕಾಲ ಹೊರಗು ಹೊರಗುಳಿತಾರೆ. ಅದರ ಜೊತೆಗೆ ಏನು ಭ್ರಷ್ಟಾಚಾರ ಮತ್ತು ಬೇರೆ ಇನ್ನಿತರ ಮಾರ್ಗದಲ್ಲಿ ಅವನು ಗೆದ್ದು ಬಂದಿರುವಂಥ ಹಾಲಿ ಸಂಸದರಾದಂಥ ಶ್ರೇಯಸ್ ಪಟೇಲ್ ಅವರು ಕೂಡ ಚುನಾವಣೆಯಿಂದ ಹೊರಗುಳಿಯುವಂಥ ಸಾಧ್ಯತೆಗಳು ಭಾಳ ಹೆಚ್ಚಿದೆ ಅಂತೇಳಿ ಈ ರಾಜ್ಯದ ಜನತೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಕಾರಣ ಯಾಕೆ ನಾನು ಈ ರೀತಿ ತಗೋತೀನಿ ಅಂತ ಅಂದರೆ, ನಾನು Holenarsipura ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿಯಾಗಿ ನನ್ನ ಕ್ಷೇತ್ರದಲ್ಲಿ ಜ್ವಲಂತ ಸಮಸ್ಯೆಗಳು ಈಗ ಎದ್ದೇಳ್ತಿದ್ದಾವೆ. ದುರಂತ ಅಂದರೆ ನಮ್ಮ ಮತದಾರರಿಗೆ ಏನು ತೀರ್ಮಾನ ತಗೋಬೇಕಂತ ಗೊತ್ತಾಗ್ತಾ ಇಲ್ಲ. ಕಾರಣ ಏನು ಅಂತಂದರೆ, ಒಂದು ಭ್ರಷ್ಟ ಕುಟುಂಬ ಹೊರಗೋಯ್ತು ಅಂತಂದರೆ ಇನ್ನೊಂದು ಭ್ರಷ್ಟಾಚಾರ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವ ಅಧಿಕಾರಿಗಳು ಕೇಳೋ ಮಾಡ್ತಲಿಲ್ಲ.
ಈ ರಾಜಕೀಯ ಕುಟುಂಬಗಳು ಜಿದ್ದಾಜಿದ್ದಿಯಲ್ಲಿ ಬಿದ್ದು ಏನು ಚುನಾವಣೆಯನ್ನು ಮಾಡಿ ಹೊರಗೆ ಬಂದರೆ ಇವರಲ್ಲಿ ಅವರೇ ಹೇಳ್ಕೊಂಡಿರೋ ಪ್ರಕಾರ ಐವತ್ತು ಕೋಟಿ ರೂಪಾಯಿ ಹಂಚಿಕೆ ಮಾಡಿ ಎಂ ಪಿ ಚುನಾವಣೆ ಗೆದ್ದೆ ಅಂತ ಒಬ್ಬ ಎಂ ಪಿ ಹೇಳ್ಕೊಂಡ್ರೆ ಅವನು ಮಣಿಸೋದಕ್ಕೆ ಇನ್ನೆಷ್ಟು ಕೋಟಿ ಖರ್ಚು ಮಾಡ್ತಾರೆ ಇನ್ನೊಂದು ಕುಟುಂಬ ಅಲ್ಲಿ. ಸೊ ಈ ಇದ್ರ ಬದ್ ಇದ್ರ ಮಧ್ಯದಲ್ಲಿ ವಸೂಲಿ ಮಾಡ್ಕೋಬೇಕಲ್ಲ ಇವರು, ಈ ಕುಟುಂಬದವರು. ಇದು ಜನಸಾಮಾನ್ಯರ ಮೇಲೆ ದೊಡ್ಡ ಹೊರೆಯಾಗಿ ಬೀಳ್ತೈತಿ. ಇದು ಚುನಾವಣೆಯಲ್ಲಿ ಮಾಡಿದಂಥ ವೆಚ್ಚವನ್ನು ಇವತ್ತು ಅಧಿಕಾರಿಗಳ ಮುಖಾಂತರ ಇವತ್ತು ಭ್ರಷ್ಟಾಚಾರವಾಗಿ ಪಡೀತಿರುವಂಥ ಹಲವಾರು ನಿದರ್ಶನಗಳು ಬಾಕಿ ಇದ್ದಾವೆ. ನಾನು ಹಲವಾರು ಬಾರಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗೆ ಇರ್ಬೋದು, ತಹಶೀಲ್ದಾರ್ಗಳಿಗೂ ಕೂಡ ನಾನು ಕೆಲವು ಫೋನ್ಪೇ ಚಾರ್ಟ್ಸ್ನ ಕಳಿಸ್ಕೊಟ್ಟಿದ್ದೇನೆ. ನಾನು ಆರ್ ಐಗಳು, ವಿ ಎಗಳು, ಒಂದು ಮಟ್ಟದ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರಕ್ಕೆ ಬಲಿಯಾಗಿ ದುಡ್ಡನ್ನು ತಗೊಳ್ತವ್ರೆ ಅಂತ ಅಂತೇಳಿ ಅವರ ಅಳುವನ್ನು ತೋಡ್ಕೊಂಡಾಗ ಸ್ಪಷ್ಟವಾಗಿದ್ದೇನು ಅಂತಂದರೆ, ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳಿಂದ ವಸೂಲಿ ಮಾಡಿದಂಥ ಹಣ ನೇರವಾಗಿ ಎಂ ಪಿವರೆಗೆ ತಲುಪುವಂಥ ಒಂದು ಸಿಸ್ಟಮೆಟಿಕ್ ಒಂದು ಚೈನ್ ಲಿಂಕ್ ಇದು ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣ ಈ ಭ್ರಷ್ಟಾಚಾರ ಮಾಡಿ ಗೆದ್ದಂಥ ಜನಪ್ರತಿನಿಧಿಗಳು ಅಧಿಕಾರಿಗಳ ಮೇಲೆ ಭ್ರಷ್ಟದ ಭ್ರಷ್ಟಾಚಾರವನ್ನು ಒಂದು ರೀತಿ ಸ್ಪಷ್ಟೀಕರಣ ಕೊಡೋ ರೀತಿಯಲ್ಲಿ ವಸೂಲಿ ನಿಂತಿರೋಂಥದ್ದು ಹಲವಾರು ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ಪತ್ರಿಕೆಯಲ್ಲೆಲ್ಲ ನೋಡಿದ್ವಿ ನಾವಲ್ಲಿ. ಯಾವ ಪ್ರಕರಣ ಕೊಟ್ಟರು ಕೂಡ ಕೇಸ್ ಮಾಡ್ತಾ ಇಲ್ಲ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ಈ Hasssn ಜಿಲ್ಲೆಯ ಜನತೆಗೆ ಒಂದು ಮುಕ್ತಿ ಸಿಗ್ತದೆ. ರಾಜಕೀಯ ಎರಡು ಕುಟುಂಬಗಳು ಕೂಡ ಶಾಶ್ವತವಾಗಿ ರಾಜಕೀಯದಿಂದ ದೂರ ಉಳಿತೇವಂಥ ಒಂದು ನಂಬಿಕೆ ನಮಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ನಾನು. ಎಸ್ ಪಟೇಲು ಪ್ರಜ್ವಲ್ ರೇವಣ್ಣನ ವಿರುದ್ಧವಾಗಿ ಹಾಕಿದ್ರಲ್ಲ, ನಾನು ಅರ್ಜಿ ವಜಾ ಮಾಡ್ಬೇಕಂತ ಹಾಕಿದ್ರಲ್ಲ, ಅದು ಅವ್ರದ್ದು ಪುರಸ್ಕಾರ ಆಯಿತು. ಅಂದರೆ ಪ್ರಜ್ವಲ್ ರೇವಣ್ಣನ ಅರ್ಜಿ ವಜಾ ಆಗೋಯ್ತು, ಅಂದರೆ ಪಿಟಿಷನ್ ಡಿಸ್ಮಿಸ್ ಆಯಿತು. ನಮ್ಮ ಪ್ರಕರಣದಲ್ಲಿ ನಮ್ಮದು ಪಿಟಿಷನ್ ಡಿಸ್ಮಿಸ್ ಮಾಡ್ಬೇಕಂತ ಹಾಕಿದ ಅರ್ಜಿ ವಜಾ ಆಯಿತು, ಮಧ್ಯಂತರ ಅರ್ಜಿ ವಜಾ ಆಗಿದೆ. E P eight of two thousand twenty ಫೋರಲ್ಲಿ ಮಧ್ಯಂತರ ಅರ್ಜಿಯನ್ನು ವಜಾ ಮಾಡಿ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿಚಾರಣೆಯನ್ನು ನಿಗದಿ ಮಾಡಿದೆ ಕೋರ್ಟು.
ಈ ಶ್ರೇಯಸ್ ಪಟೇಲ್ ಹಾಕಿದ್ದು ವಜಾ ಆಗಿದೆ ನಿಮ್ಮ ಪ್ರಕರಣದಲ್ಲಿ.
ನಮ್ಮ ಪ್ರಕರಣದಲ್ಲಿ ಶ್ರೇಯಸ್ ಪಟೇಲ್ ನಮ್ಮ ಪರ ನಮ್ಮ ವಿರುದ್ಧವಾಗಿ ಹಾಕಿದ್ದು ವಜಾ ಆಗಿದೆ.
ನಿಮ್ದು
ಸೊ ಅಂದರೆ ಈಗ ಪ್ರಜ್ವಲ್ದ ಏನು ತನಿಖೆ ನಡೀತು, ಹೈಕೋರ್ಟಲ್ಲಿ ಏನು ಪ್ರೊಸೀಡಿಂಗ್ಸ್ ನಡೀತು, ಅದು ಶ್ರೇಯಸ್ ಪಟೇಲ್ಗೆ ನಡೀತಾ ಇದೆ. ನಮ್ಮ
ಪ್ರಜ್ವಲ್ ಏನಂತ ಹಾಕಿದ್ದು? ಈಗ ಪ್ರಜ್ವಲ್ ಅರ್ಜಿ ವಜಾ ಆಗಿದೆ ಅಂತ ಹೇಳಿದ್ರಲ್ಲ.
ಪ್ರ ಹಾಂ ಪ್ರಜ್ವಲ್ ಏನು ಹಾಕಿದ್ದ ಅಂದರೆ ಫ್ರೀ ಬೀಸ್ನ ಫ್ರೀ ಗ್ಯಾರಂಟಿಗಳನ್ನು ಯುಟಿಲೈಸ್ ಮಾಡಿದ್ದಾರೆ ಅಲ್ಲಿ. ಮತ್ತು ಸ್ಪಷ್ಟೀಕರಣ ಕೊಟ್ಟಿದ್ದಿಲ್ಲ, ಗ್ರೌಂಡ್ಸ್ ಅದೇ ಇತ್ತು. ಭ್ರಷ್ಟಾಚಾರ ಕಾಯ್ದೆ ಅಂದರೆ ಸೆಕ್ಷನ್ ಪ್ರಕಾರ ಹಾಕೊಂಡಿದ್ರು ಅವರಲ್ಲಿ, ಇಂತಿಂಥ ಗ್ರೌಂಡಲ್ಲಿ ಇವರು ಈ ಥರ ಮಾಡಿದ್ರು ಅಂತ ಹೇಳಿದ್ರು. ಬಟ್ ಅದರಲ್ಲಿ ಆ ಸೆಕ್ಷನ್ಗೆ ಸಂಬಂಧಪಟ್ಟಂಥ ಸ್ಪಷ್ಟೀಕರಣ ಕೊಟ್ಟಿದ್ದಿಲ್ಲ ಅವರು. ಈಗ ಕರಪ್ಟ್ ಪ್ರಾಕ್ಟೀಸು ಕರಪ್ಟ್ ಪ್ರಾಕ್ಟೀಸ್ ಅಂದರೆ ಏನು ಕರಪ್ಟ್ ಪ್ರಾಕ್ಟೀಸ್ ಮಾಡಿದ್ರೆ ಅಂತಲ್ಲಿ ಅದನ್ನು ಉಲ್ಲೇಖಿಸಿತ್ತಿಲ್ಲ, ಕನ್ನಡ ಅದರಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಿಲ್ಲ.
ಇಲ್ಲ, ಆಸ್ತಿ ಮುಚ್ಚಿಟ್ಟವ್ರಂತೇನು ಅದರಲ್ಲಿಲ್ಲ.
ಅವ್ರು ಹಾಕಿರೋದ್ರಲ್ಲಿ.
ಆಸ್ತಿ ಬಚ್ಚಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಆದರೆ ಯಾವ ಆಸ್ತಿ, ಎಲ್ಲಿ ಆಸ್ತಿ, ಏನಂತ ಅದರ ದಾಖಲೆ ಕೊಡಲಿಲ್ಲ ಅವರು. ನಾವು ಇತ್ತು ದಾಖಲೆ ಕೊಟ್ಟಿದ್ದು ನಾವಲ್ಲಿ, ಯಾವ ಆಸ್ತಿ, ಎಲ್ಲಿ ಆಸ್ತಿ, ಈಗ ಯಾರ ಹೆಸರಲ್ಲಿದೆ ಅದು, ಮೊದಲು ಯಾರ ಹೆಸರಲ್ಲಿತ್ತದು, ಇವತ್ತಿನ ವ್ಯಾಲ್ಯೂಯೇಷನ್ ಎಷ್ಟಿದೆ ಅದು, ಆಮೇಲೆ ಅವತ್ತಿನ ವ್ಯಾಲ್ಯೂಯೇಷನ್ ಎಷ್ಟಿತ್ತು, ಇದಕ್ಕೆ ನಿಜವಾಗಿ ಶ್ರೇಯಸ್ ಪಟೇಲೇ ಓನರ್ ಅಲ್ವಾ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣ ದಾಖಲೆಗಳು ಕೊಟ್ಟಿದ್ದು ನಾವಲ್ಲಿ.
ಈಗ ಸರ್, ನಿಮ್ಮ ಅರ್ಜಿ ಕೈಗೆತ್ಕೊಂಡಿದೆ ಈಗ.
ಹಾಂ, ಹದಿನೆಂಟು ಏಳಕ್ಕೆ ವಿಚಾರಣೆ ಸ್ಟಾರ್ಟ್ ಆಗಿದೆ.
ಅದರಲ್ಲಿ ನಿಮಗೆ ಏನು ಅನಿಸುತ್ತೆ?
ಇವರು ಪ್ರಜ್ವಲ್ ಎರಡನೇ ಅದು ಇವ್ರಿಗೂ ಬರ್ತದೆ ಅಂತ ಒಂದು ಸಲ ವಿಚಾರಣೆ ಕೈಗೆತ್ಕೊಂಡ ಮೇಲೆ ದಾಖಲೆಗಳು ಸರಿ ಇದಾವೆ ಅಂತ ಅನ್ನೋ ಸಂದರ್ಭ ಗೊತ್ತಾದಾಗಲೇ ಹೈಕೋರ್ಟ್ ಅದನ್ನು ವಿಚಾರಣೆ ಕೈಗೆತ್ಕೊಳ್ಳೋದು. ದಾ ನಾವು ಉತ್ತರ ಕೊಡೋಕ್ಕಾಗಲ್ಲ. ಕಾರಣ ಯಾಕೆ ಅಂತಂದರೆ, ಅಲ್ಲ, ನಾವು ಗೆದ್ದಿದ್ದೀವಿ ಇಲ್ಲಿ ಹೈಕೋರ್ಟಲ್ಲಿ, ಅದು ನಾವು ಸಕ್ಸೀಡ್ ಆಗಿದ್ದೀವಿ.
ಅಲ್ಲ, ನಿಮ್ದು ತನಿಖೆ ಆದ್ರೆ
ಆದರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ. ಯಾಕೆ ಇದು ಬೆಳಕಿಗೆ ಬರಲಿಲ್ಲ ಅಂತಂದರೆ, ಪ್ರಜ್ವಲ್ ರೇವಣ್ಣ ಎಂ ಪಿ ಆಗಿದ್ದರೆ ಭಾಳ ರಭಸವಾಗಿ ಹೋಗಿ ಅದೇನೋ ಒಂದು ಡಿಸೈಡ್ ಆಗ್ಬಿಡೋದು. ಪ್ರಜ್ವಲ್ ರೇವಣ್ಣ ಬೇರೆ ಪ್ರಕರಣದಲ್ಲಿ ಜೈಲು ಸೇರಿದ ನಂತರ ಅವನು ಸೋತರು ಕೂಡ ಅಲ್ಲಿ ಏನೋ ಅವ್ನು ಅವ್ನು ಕೇಳಿದ್ದೇನು ನಾವು ಅಲ್ಲಿ ಹೇಳಿ ಅವನು ಡಿಸ್ಕ್ವಾಲಿಫೈ ಮಾಡಿ ಅವನೆಲ್ಲ ಅವನಿಗೆ ಅವಕಾಶ ಕೊಡ್ಬಿಡಿ ಅಂತ ಹೇಳಿದ ಆರು ವರ್ಷ ಅಲ್ಲಿ. ಡಿಸ್ಕ್ವಾಲಿಫೈ ಮಾಡೋದಲ್ಲ, ಅವನು ಚುನಾವಣೆಯಲ್ಲಿ ಹೊರಗೋಗ್ಬಿಟ್ಟಲ್ಲ ಈಗ ಅವನಲ್ಲಿ ಕ್ರಿಮಿನಲ್ ಪ್ರಕರಣ ಒಳಗಡೆ ಹೋದ್ಮೇಲೆ ಅಲ್ಲಿ ಯಾರು ಕೇಳೋರಿಲ್ಲ ಅಲ್ಲಿ. ಸೊ ನಮ್ಮ ಅರ್ಜಿ ಎರಡು ಮೂರು ಅಪ್ಲಿಕೇಶನ್ ಹಾಕ್ದಾಗ what is your urgency ಅಂತ ಕೇಳಿದ್ರು ನಮಗೆ. ಈಗ ನಮ್ಮ ಡಿಕ್ಲರೇಷನ್ ಏನಲ್ಲಿ ಪ್ರಜ್ವಲ್ ಅಧಿಕಾರದಲ್ಲಿ ಇರಬಾರ್ದು ಅಂತ, ಅಧಿಕಾರದಲ್ಲಿ ಇಲ್ವಲ್ಲ ಈಗ. ಆದರೆ ನಮ್ಮದೇನು ಮೇಜರ್ ಗ್ರೌಂಡ್ ಇದೆ ಅಂದರೆ, ಪ್ರಜ್ವಲ್ ಪ್ರಕರಣದಲ್ಲಿ ರೇವಣ್ಣ ಡಿಸ್ಕ್ವಾಲಿಫೈ ಆಗಿದ್ದಾರೆ, ಅವರು ಇಲ್ಲಿ ಅಧಿಕಾರ ಅನುಭವಿಸ್ತಾ ಕುಂತವ್ರೆ ಇಲ್ಲಿ, ಅವರ ಅಟ್ಟಾಸ ಇನ್ನೂ ಕಮ್ಮಿ ಆಗಿಲ್ಲ. ಆ ಕಾರಣದಿಂದ ನಾವಲ್ಲಿ ಮತ್ತೆ ನಾವು ಮತ್ತೆ ಮರು ಪಿಟಿಷನ್ ಹಾಕ್ತಾ ಇದೀವಿ ನಾವಲ್ಲಿ, ಅಂದರೆ ಮಧ್ಯಂತರ ಅರ್ಜಿಗಳನ್ನ ತುರ್ತ ತಗೊಳ್ಳೇಬೇಕು ತಗೊಳ್ಳೇಬೇಕು ಅಂತೇಳಿ. ಆದರೆ ಮಧ್ಯದಲ್ಲಿ ಸಿ ಜೆಗಳು ಚೇಂಜಸ್ ಆಗೋವಂಥದ್ದು, ಬೆಂಚ್ ಚೇಂಜಸ್ ಆಗೋದು, ಇದೆಲ್ಲ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ಸುಪ್ರೀಂ ಕೋರ್ಟ್ ಹೋಗ್ತಿದೆ. ಬಟ್ ಈಗ ಹದಿನಾಲ್ಕು ಏಳಕ್ಕೆ ಸಾರಿ ಹದಿನಾರು ಏಳಕ್ಕೆ ಸಮಯ ನಿಗದಿ ಆಗಿದೆ ಸುಪ್ರೀಂ ಕೋರ್ಟಲ್ಲಿ. ಏನು ದೇವ್ರದಾಯಿಂದ ಅದೊಂದು ಕ್ಲಿಯರ್ ಆಗಿಬಿಟ್ರೆ Hasssn ಜಿಲ್ಲೆ ಈ ದುರಾಡಳಿತಕ್ಕೆ ಒಂದು ಅಂತ್ಯ ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು ನಾವು.
ಯಾರು ದುರಾಡಳಿತ?
ಈ ಇರೋದೇ ದುರಾಡಳಿತ, ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಅಲ್ಲಿ ರೇವಣ್ಣ ಒಂದು ರೀತಿ ಭ್ರಷ್ಟಾಚಾರ, ಶ್ರೇಯಸ್ ಒಂಥರ ಭ್ರಷ್ಟಾಚಾರ. ಇಲ್ಲಿ ನೇರವಾಗಿ ಏನು ಬ ಹಿಂದೆ ಮುಂದೆ ಏನಿಲ್ಲ ಅಲ್ಲಿ. ಅದಕ್ಕೆ ಪೂರಕವಾದಂತೆ ಈಗಿನ ಹಾಲಿ ಎಂ ಪಿಗೆ ಸರ್ಕಾರ ಬೇರೆ ಇದೆ ಅಲ್ಲಿ, ಅವನು ಹೇಳಿದ್ದೆ ರೈಟು. ಇವತ್ತು ನಮ್ಮ ಜನಸಾಮಾನ್ಯರ ಕಷ್ಟ ಯಾರು ಕೇಳ್ತಾ ಇದ್ದಾರೆ ಅಲ್ಲಿ? ಯಾವ ಹಳ್ಳಿಗೆ ಹೋಗಿ ಯಾರು ಕಷ್ಟ ಸುಖ ಕೇಳ್ತಾ ಇದ್ದಾರೆ ಅಲ್ಲಿ? ಯಾವುದಕ್ಕೆ ಹೋಗಲಿ ಸೋಷಿಯಲ್ ಮೀಡಿಯಾ ಪಕ್ಕದಲ್ಲಿ ಇಟ್ಕೊಂಡಿರ್ತಾರೆ ಅಲ್ಲಿ. ಯಾ ಸತ್ತರ ಮನೆಗೆ ಹೋಗಲಿ, ಇಲ್ಲಿ ಯಾವುದೋ ಒಂದು ಮಗು ಯಾವ್ದಾರ ಒಂದು ಹಸೆ ಹಸೆಮಣೆ ಶಾಸ್ತ್ರಕ್ಕೆ ಹೋಗಲಿ, ಮದುವೆಗೆ ಹೋಗಲಿ, ಮುಂಜಿಗೆ ಹೋಗಲಿ, ಹಾಕೋದೇ ವಿಡಿಯೋ ಬಿಡೋದು. ಅಷ್ಟು ಬಿಟ್ಟರೆ ಅವ್ರದ್ದೇ ಅದೊಂದೇ ಸಾಧನೆ, ಬೇರೆ ಯಾವುದಿಲ್ಲ. ಅಧಿಕಾರಿಗಳನ್ನ ಏನು ವಸೂಲಿ ಮಾಡಬೇಕೋ ವಸೂಲಿ ಮಾಡ್ಕೊತವ್ರೆ. ಯಾರು ಬೇಕು ಅಂತ ಕೇಳಿದ್ರೆ ಸ್ಪಷ್ಟೀಕರಣ ಕೊಡ್ತೀವಿ, ಯಾವ ಅಧಿಕಾರಿ ಇಷ್ಟೆಷ್ಟು ತಗೊಂಡವ್ರೆ ಅಂತಂದ್ರೆ ಅದನ್ನ ಲೆಕ್ಕ ಕೊಡ್ತೀವಿ ನಾವು. ಈಗ ಕ್ರೈಮ್ ಎಷ್ಟಿದೆ ಅನ್ನೋದ್ರಿಗೆ ಮೊನ್ನೆ ರೇವಣ್ಣವರು ನಾನು ಸತ್ಯ ಹರಿಶ್ಚಂದ್ರ ಅಂತಂತೇಳಿ ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿದ್ರು, Hassan ಎಸ್ ಪಿ ಸರಿ ಇಲ್ಲ, ಭಾಳ ಕ್ರೈಮ್ ಆಗ್ತದೆ ಅಂತೇಳಿ.
ಸರಿ ಇದೆಯೋ ಸುಳ್ಳು ಅಂತ ಈ ಜ ಈ ರಾಜ್ಯ ಜನತೆ ಗೊತ್ತಾಗೋಗ್ಬಿಟ್ಟಿದೆ Hassan ಎಸ್ ಪಿ ಲೆವೆಲ್ ಏನು ಅಂತ ಅಂತೇಳಿ. ಎಷ್ಟು ಕೋಟಿ ಹಗರಣ ಆಯ್ತೈತೆ, ಎಷ್ಟು ಕ್ರೈಮ್ ಆಗಿದೆ, ಅವ್ರು ಬಂದ ನಂತರ ಎಷ್ಟು ಮರ್ಡರ್ ಆದೋ, ಎಷ್ಟು ಸುಲಿಗೆ ಆದೋ, ಎಷ್ಟು ದರೋಡೆ ಆದೋ, ಎಷ್ಟು ಕಳ್ತನ ಆದೋ, ಎಷ್ಟು ರಾಬ್ರಿ ಆದೋ, ಎಷ್ಟು ರೇಪ್ ಆಗಿದೆ ಎಲ್ಲ ಗೊತ್ತಾಗಿದೆ ಅಲ್ಲಿ. ಆದರೆ ರೇವಣ್ಣವ್ರು ಕೇಳಕ್ಕೆ ಹೋದ್ರು. ಈಗ ಅಲ್ಲಿ ರೇವಣ್ಣವ್ರು ಕೇಳಿದಕ್ಕೆ ಎಸ್ ಪಿ ಪರವಾಗಿ ಇವ್ರಿಗೆ ಬಂದು ಯಾಕೆ ಪ್ರೆಸ್ ಮೀಟ್ ಮಾಡ್ತಾರೆ? ನಮ್ದು ಯಾವುದು ಕ್ರೈಮ್ ಆಗಿ ಇವರ D J I G ಅವರು I P S ಆಫೀಸರಾ M P S P ಪರವಾಗಿ ಇವ್ರು ಯಾಕೆ ಬಂದು ಪ್ರೆಸ್ ಮೀಟ್ ಮಾಡಬೇಕು? ಎಸ್ ಪಿ ಹೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ. ಸೊ ಅಲ್ಲಿಗೆ ಕಮ್ಯುನಿಕೇಷನ್ ಯಾವ ಥರ ಇದೆ ಅನ್ನೋದಕ್ಕೆ ಅಧಿಕಾರಿಗಳಿಗೂ ಎಂ ಪಿಗೂ ಐವತ್ತು ಕೋಟಿ ಖರ್ಚು ಮಾಡ್ಯಾರಲ್ಲ, ಬಡ್ಡಿ ತಂದು ಕೊಟ್ಟಾರ ಅಂತ ಹೇಳ್ತಾರಲ್ಲ, ಅದು ವಾಪಸ್ ಕೊಡ್ಬೇಕಲ್ಲ ಈಗ ಅವರು. ಅದಕ್ಕೆ ಅದು ಅಷ್ಟೊತ್ತಿಗೆ ಯಾವಾಗ ಇನ್ನು ಮೂರು ತಿಂಗಳಿಗೆ ಹೋಗ್ತಾನೋ ಆರು ತಿಂಗಳಿಗೆ ಹೋಗ್ತಾನೋ ಗೊತ್ತಿಲ್ಲ ಎಂ ಪಿ, ಅಷ್ಟರೊಳಗೆ ಬಾಚ್ಕೊಬಿಡೋಣ ಅನ್ನೋ ಲೆಕ್ಕಾಚಾರ ಅವ್ರದ್ದು. ದೇವೇ ರೇವಣ್ಣನ ಕುಟುಂಬ ಮತ್ತು ಶ್ರೇಯಸ್ ಕುಟುಂಬ ಎರಡೂ ಕುಟುಂಬಗಳು ರಾಜಕೀಯದಿಂದ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಸ ಶಾಶ್ವತ ಅಂತ್ಯ ಕಾಣ್ತವೆ. ನನ್ನಲ್ಲಿ ಹಿಂದೆ ಹೋಗೋ ಪ್ರಶ್ನೆನೇ ಇಲ್ಲ.
ನೀವ್ ಹೇಳ್ತಾ ಇದ್ದೀರಾ ಇನ್ ಮೂರ್ ತಿಂಗಳಲ್ಲಿ ಡಿಸಿಷನ್ ಬರ್ತೈತೆ ಅಂತ.
ಇಲ್ಲಿ ಡಿಸಿಷನ್ ಬರ್ತದೆ, ಸುಪ್ರೀಂ ಕೋರ್ಟ್ ನಾನು ಹೇಳೋಕ್ಕಾಗಲ್ಲ.
ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಕೊಡುತ್ತಾ ಇನ್ ಮೂರ್ ತಿಂಗಳೊಳಗಡೆ?
ಸೊ ಹೈಕೋರ್ಟ್ ಕಂಪ್ಲೀಟ್ ಆಗ್ತದೆ, ಹೈಕೋರ್ಟ್ ಆಗ್ತದೆ, ಸುಪ್ರೀಂ ಕೋರ್ಟ್ ನಾನು ಹೇಳಲ್ಲ. ಯಾಕೆಂತಂದರೆ ಒಂದ್ಸಲ ಅಪರಾಧಿ ಅಂತ ಸಾಬೀತಾದ ಸಾಕೋದು, ಆಮೇಲೆ ನೋಡ್ಕೊಳ್ಳೋಣ ಮುಂದಕ್ಕೆ ಏನಾಗ್ತದೆ ಅಂತಂತೇಳಿ.